ಇದು ಸರ್ಕಾರಿ ಹುಗಾರ ಯಾರು ಸಹ ಅರ್ಜಿ ಹಾಕ್ಯಾರ ಅಂದ್ರೆ ಮಾಡ್ಲಿಕ್ಕೆ ಇಂಥ ಜಾಗ್ರಹುದು ಇಟ್ಟು ಐತಿ ನಮ್ಗೊಂದು ರೈತಿ ಸರ್ಕಾರಿ ಕಾರ್ಯಕ್ರಮ ಇಲ್ಲಿ ಎಲ್ಲೋ ಎಲೆಕ್ಷನ್ ಚುನಾವಣೆ ತಯಾರಿ ನಾ ಸಕ್ಕತ್ತ ಆ ತಯಾರಿನ ಮತ್ತೆ ಅದ್ರಾಗೇನು ಮತ್ತು ಯಾರಿ ಇನ್ನೇನು ಎರಡು ಮೂರು ತಿಂಗಳಾಗ ಎರಡು ತಿಂಗ್ಳು ಎಲ್ಲ ಹತ್ತು ಐದು ಕಾಂಪ್ರಮೈಝನ್ನೂ ಮಾಡಕ್ಕೆ ಮುಂದಾಗಿಲ್ಲ ನೀವು ಹತ್ತು ಅವ್ರು ಐದು ಅಂತ ಕೇಳ್ತಾರೆ ಮಂಡಿ ಹೇಳಿಲ್ಲ ಅದ ಇನ್ನೂ ಭಾಳ ಹಿರಿಯರ್ ಅದಾರ ಡೈರೆಕ್ಟರ್ ಇನ್ನೂ ಬಂದಿಲ್ಲ ಅದು ಹಿಟ್ರ್ ಆಗಿಲ್ಲ ನಾವು ಆ್ಯಕ್ಟ್ರ್ಗಳು ಅಷ್ಟೇ ಆ ಆ್ಯಕ್ಟಿಂಗ್ ಮಾಡೋರು ನುಡ್ಯರು ಒಬ್ರು ನಿಪ್ಯಾಂಡ್ ಆಗದಾರ ಒಬ್ರು ಗೋಕಾಕ್ದಾಗ ಅದಾರ ಪ್ರೊಡ್ಯೂಸರ ಡೈರೆಕ್ಟ್ರ್

ಸೊ ಇದೊಂದು ಸರ್ ಪವರ್ ಸೇವಿಂಗ್ ಬಗ್ಗೆ ಸರ್ ಸಾಕಷ್ಟು ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ರಾಜ್ಯದಲ್ಲಿ ಏನೋ ಮಾತಾಡೋದು ಎಷ್ಟು ಸಲ ಹೇಳಿದ್ರೆ ಅದು ಹೇಳಿ ಹೇಳಿ ಮುಗೋದು ಹತ್ರ ಅದು ಆಗುತ್ತಾ ಸರ್ ಈಗ ಅದ್ರ ಬಗ್ಗೆ ಹೇಳ್ಯಾರು ಹೇಳಾರು ಮುಖ್ಯಮಂತ್ರಿ ಹೇಳಿದಾರೆ ಡಿ ಸಿ ಎಮ್ ಅವರು ಹೇಳ್ಯಾರ ಎಲ್ಲ ಹಿರಿಯ ಅಧಿಕಾರಿ ರಾಜಕಾರಣಿಗಳು ಹೇಳಿದ್ದಾರೆ ಈಗ ಅದು ಮುಗಿತ ಏನು ಕ್ರಾಂತಿ ಅದು ಏನೂ ಆಗಲ್ಲ ಸರ್ ಕ್ರಾಂತಿ ಆಗೋದು ಪ್ರಶ್ನೆ ಎಲ್ಲ ಮುಗೋದು ಅಧ್ಯಾಯ ಇಬ್ಬರು ಹಿರಿಯರು ಸ್ಟೇಟ್ಮೆಂಟ್ ಕೊಟ್ಟಾರ ಬಗ್ಗೆ ಪ್ರಶ್ನೆ ಸರ್ ಬ್ರಾವಜಿ ಡಿಸಿಷನ್ ಬೇಕು ಯಾವ್ದ್ರೆ ಅವ್ರಿಗೆಲ್ಲ ಮಾಡೋರಲ್ಲ ಮತ್ತೆ ಯಾರು ಸೋಲಕ್ ಮಾಡ್ತಾರೆ ಅವರು ಮಾಡೋರ ತಮ್ಮ ಶಕ್ತಿ ಒಗ್ಗಟ್ಟು ಪ್ರದರ್ಶನ ಎಲ್ಲಾರು ಮಾಡೋರ ಇವರು ಮಾಡಾರ ಇವರು ನೀನು ಎಲ್ಲಿ ಮಾಡ್ಯಾರ ಇಲ್ಲೇ ಇವ್ರು ಎಲ್ಲಿ ಮಾಡಾರ ಮೀಟಿಂಗ್ ನಿನ್ನೆ ಅದ್ರೇ

ಅದು ಸರ್ ಯಾವುದೇ ಚುನಾವಣೆಯಲ್ಲಿ ಜೊಲ್ಲೆ ತಾವು ನಂತರ ಬರ್ತೀನಿ ಸರ್ ನೇತೃತ್ವದಾಗ ಆಗುತ್ತೆ ಸರ್ ಚುನಾವಣೆ ಒಂದು ರೀತಿ ಆಗಿದೆ ಯಾಕಂದ್ರೆ ಇದು ಪಕ್ಷಕ್ಕೆ ಸೀಮಿತವಾಗಿ ಅಲ್ಲ ಇದಕ್ಕೂ ಸಹಕಾರಿ ಜಲ್ಲೆ ಅವ್ರ ತಾವು ಅವರು ಕೂಡ ಮನ್ನೆ ಕಣ್ಣೀರು ಮಟ್ಟಕ್ಕೆ ಹೋಗಿದ್ರು ಸರ್ ಮೀಟಿಂಗ್ ಅವ್ರನ್ನ ನೀವು ಪ್ರೊಡ್ಯೂಸರ್ ಅಂತ ಇದ್ದೀರಿ ಸರ್ ಅವ್ರ ಯಾವ ಕಡೆ ಇದಾರೆ ಸರ್ ಅವರು ಎಲೆಕ್ಟ್ರಿಕ್ಸ್ ಸೊಸೈಟಿಗೆ ಇದನ್ನ ಮಾಡಿದಾರೆ ಅಲ್ಲ ಯಾರು ಫಸ್ಟ್ ಅವರ ಅಮ್ಮಾಗ ನಾವು ಜೋಡಿಸಿದ್ವಿ ಕೈಯ್ಯ ಅವ್ರ ಸಲ ಇರ್ಬೇಕಲ್ಲೇನಿಲ್ಲ ಎಲ್ಲರೂ ಎಲ್ಲರೂ ರಾಜಕೀಯದಲ್ಲಿ ಹೇಳಕ್ ಆಗೋಲ್ಲ ಎಲ್ಲ ಒಂದ್ ಸಮುದಾಯ ಒಂದ್ ಕಡೆ ಇಲ್ಲೂ ಇರುವಂತ ಇತಿಹಾಸ ಇಲ್ಲ ಒಂದು ಧರ್ಮ ಕೂಡ ಇರೋಕಾಗಲ್ಲ ಎಲ್ಲ ಬೇರೆ ಬೇರೆ ಇರ್ತಾರ ಇಲ್ಲಿ ಒಂದೊಂದು ಚುನಾವಣೆಯಲ್ಲಿ ಒಂದ್ ಕಡೆ ಇರ್ತಾರ ಚುನಾವಣೆ ಅಷ್ಟೇ ಬೆಳಗಾವಿ ಜಿಲ್ಲೆಗೆ ಸೀಮಿತ

ಅಷ್ಟೇ ಗುಡ್ಸ್ಕೋಬೇಕು ಅವರು ಲೀಡರ್ಸಿಪ್ ಗುಡ್ಸ್ಕೋಬೇಕಂತ ಅವ್ರೇನು ಸಭೆ ಮಾಡಿರಬಹುದು ನಮ್ಮಿರೋದಂತ ನಾವು ಅದನ್ನು ಖರ್ಚು ಮಾಡೋಕ್ಕಾಗ